ಹಾಯ್ ಸ್ನೇಹಿತರೆ, ಹಾಗೆ ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನಮಸ್ಕಾರಗಳು. Swami Vivekanand Study Center ಆತ್ಮೀಯವಾಗಿ ಸ್ವಾಗತ ಕೋರ್ತಾ ಇವತ್ತು ಸಮಾಂತರ ಶ್ರೇಣಿ ಹತ್ತನೇ ತರಗತಿಯ ಗಣಿತಕ್ಕೆ ಸಂಬಂಧಪಟ್ಟಂತಹ ಕಾನ್ಸೆಪ್ಟ್ಗಳನ್ನ ನೋಡ್ತಾ ಇದ್ದೇವೆ. ಇವತ್ತು ಭಾಗ ನಂಬರ್ ಮೂರು ನೋಡ್ತಾ ಇದ್ದೇವೆ. That is the most important ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಇವತ್ತು ಚರ್ಚೆ ಮಾಡ್ತಾ ಇದ್ದಾವೆ. ಸೊ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದ್ರೆ ದಯವಿಟ್ಟು ನಿಮ್ಮ ಸ್ಟೂಡೆಂಟ್ಗಳಿಗೂ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನ ಮರ್ಲಿಕ್ಕೆ ಹೋಗಬೇಡಿ. ಉಚಿತವಾಗಿ ನಿಮಗೆ ಸಿಗ್ತಾ ಇದಾವೆ ವಿಡಿಯೋ ಸರಣಿಗಳು. ಜೊತೆಗೆ ನಮ್ದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಏನಿದೆಪ್ಪ ಅಂದ್ರೆ ಟೆಲಿಗ್ರಾಮ್ ಗ್ರೂಪ್ ಇದೆ, ವಾಟ್ಸ್ಆಪ್ ಗ್ರೂಪ್ ಇದೆ. ಸೊ ನೀವು ಜಾಯಿನ್ ಆಗ್ಬೋದು ಅಂತ ಹೇಳ್ತಾ, ಸೊ ಬನ್ನಿ ಸಮಾಂತರ ಶ್ರೇಣಿಯ ಭಾಗ ಮೂರಕ್ಕೆ ಹೋಗ್ತಾ ಇದ್ದಾವೆ. That is most wanted ಕ್ವಶನ್ಸ್ಗಳಿದಾವೆ, ಎಕ್ಸಾಮ್ಗೆ ಬರ್ಬೋದಾದಂತ ಪ್ರಶ್ನೆಗಳಿದಾವೆ. ಸೊ ಮೊದಲನೇ ಪ್ರಶ್ನೆ ಏನಿದೆಪ್ಪ ಅಂದ್ರ, ಸೊ ಐದು ಮತ್ತು ಹದಿನೈದು ಇಪ್ಪತ್ತೈದು ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದವು ಮೂವತ್ತೊಂದನೇ ಪದಕ್ಕಿಂತ ಒಂದು ನೂರ ಮೂವತ್ತು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ನೆನ್ಪಿಟ್ಟುಕೋರಿ, ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಕೊಟ್ಟದ್ದನ್ನ ಬರ್ಕೋಬೇಕು. ಮೊದಲ ಮೊದಲನೇ ಪದ ಐದು ಕೊಟ್ಟಿದ್ದಾರೆ. ವ್ಯತ್ಯಾಸವನ್ನ ಕಂಡುಹಿಡಿಬೇಕಾರೆ ಎರಡನೇ ಪದದಾಗ ಒಂದನೇ ಪದವನ್ನ ಕಳಿಬೇಕಾಗ್ತಾ ಇದೆ. ಸೊ ಕಳೆದು ಅಂದ್ರೆ ಎಷ್ಟು ಬರ್ತೇಳ್ರಿ? That is D ಬತ್ತು, ಡಿ ಟೆನ್. ನಾವು ಫಸ್ಟ್ ಮೂವತ್ತೊಂದನೇ ಪದ ಎಷ್ಟು ಅನ್ನೋದನ್ನ ಕಂಡು ಕಂಡುಹಿಡ್ಕೋಬೇಕಾಗ್ತದೆ. ಆಮೇಲೆ ಆ ಮೂವತ್ತೊಂದನೇ ಪದಕ್ಕಿಂತ ಒಂದು ನೂರ ಮೂವತ್ತು ಯಾವ್ದು ಹೆಚ್ಚಾಗೈತೆ ಅನ್ನೋದು ನಮ್ಗೆ ಕನ್ಫರ್ಮ್ ಆಗ್ತಾ ಇದೆ. ಸೊ ಹಾಗಾಗಿ ಮೂವತ್ತೊಂದನೇ ಪದವನ್ನ ಕಂಡುಹಿಡ್ಕೋಬೇಕಾದ್ರೆ ಎನ್ is equal to ಏನಾಗ್ತದೆ? ತರ್ಟಿ ಒನ್ ಆಗ್ತಾ ಇದೆ. ಸೊ ಅವಾಗ ಎ ತರ್ಟಿ ಒನ್ ಅನ್ನ ಕಂಡುಹಿಡಿಬೇಕಾದ್ರೆ ನಾನು ಆಲ್ರೆಡಿ ಒಂದೇ ವಿಡಿಯೋದಲ್ಲಿ ಹೇಳಿದ್ದೇನೆ, ಎ ತರ್ಟಿ ಒನ್ ಅನ್ನ ಹೆಂಗ್ ಬರೀತಾವ್ರಿ? ಎ ಪ್ಲಸ್ ತರ್ಟಿ ಡಿ ಅಂತ ಒಂದು ಬರಿತಾ ಇದಾವೆ, ಹೌದಾ? So is equal to A ಅಂದ್ರೆ ಐದು, ಥರ್ಟಿ ಡಿ ಅಂದ್ರೆ ಎಷ್ಟಿದೆ? ಹತ್ತು. ಸೊ ಐದಿದೆ, ಮೂರು ಒಂದೇ ಮೂರ ಡಬಲ್ ಜೀರೋ ಇಂಟು ಮಾಡ್ಬೇಕಾಗ್ತದೆ. ಸೊ ಮುನ್ನೂರ ಐದು ಬಂತು. ಎಷ್ಟು ಬಂತು? ಮುನ್ನೂರ ಐದು ಬಂತು. That is thirty one. ಅವ್ರೇನಂತಾರೋ ಎಷ್ಟನೇ ಪದ ಅಂದ್ರೆ ಏನ್ ಹೇಳ್ರಿ? That is A N ಪದ. ಎಷ್ಟನೇ ಪದ ಅಂದ್ರೆ ಏನ್ ಹೇಳ್ರಿ? ಎ ಎನ್ ಪದವು ಮೂವತ್ತೊಂದನೇ ಪದಕ್ಕಿಂತ, ನೆನ್ಪಿಟ್ಕೋರಿ, ಮೂವತ್ತೊಂದನೇ ಪದಕ್ಕಿಂತ ಎಷ್ಟು ಹೆಚ್ಚಾಗಿದೆ? ಒಂದು ನೂರ ಮೂವತ್ತು ಹೆಚ್ಚಾಗಿದೆ. ಅಂದ್ರ ಪ್ಲಸ್ ಬರ್ಕೋಬೇಕು, ಒಂದು ನೂರ ಮೂವತ್ತು ಎಕ್ಸ್ಟ್ರಾ ಹೆಚ್ಚಿದೆ ಅಂತಂದಂಗ, ಹೌದಾ? ಸೊ ಎ ಎನ್ ಸೂತ್ರ ನಿಮ್ಗೆ ಆಲ್ರೆಡಿ ಗೊತ್ತದ, A plus N minus one into D. A thirty one ಅಂದ್ರೆ ಎಷ್ಟು ಬಂದದ? Three nought five plus one thirty, right? So ನಮಗೆ ಎರಡನೇ ಪದ ಬೇಕಾಗಿದೆ. ಎ ಅಂದ್ರೆ ಎಷ್ಟಿದೆ ಹೇಳ್ರಿ? ಫೈವ್ ಇದೆ. Plus N minus one into D ಅಂದ್ರೆ ಎಷ್ಟಿದೆ? ಹತ್ತು. ಕೂಡ್ಸ್ರಿ, four thirty five, four thirty five. So ten into ಮಾಡ್ರಿ, ಐದಿದೆ, ಹತ್ತು ಇಂಟು ಏನಂದ್ರೆ ಹತ್ತು ಎನ್ನ ಮೈನಸ್ ಹತ್ತು ಅಂದ್ರೆ ಹತ್ತು is equal to ಏನ್ ಹೇಳ್ರಿ? Four thirty five. So ಹತ್ತು ಏನ್ ಇಲ್ಲೇ ಇರಲಿ, ಐದರ ಹತ್ತು ಕಳೆ ಯಾಕೆ ಬರಂಗಿಲ್ಲ, ಹತ್ತರ ಐದು ಕಳೀರಿ, ದೊಡ್ಡದ್ರ ಸಣ್ಣದ ಕಳೆದ್ರ ಮೈನಸ್ ಬರ್ತದ, ಮೈನಸ್ ಐದು ಇದೆ ಇಲ್ಲಿ, ಹೌದಾ? ಸೊ ಈಕ್ವಲ್ ಟು ಏನ್ ಬರ್ತದೆ ಹೇಳ್ರಿ? ಫೋರ್ ತರ್ಟಿ ಫೈವ್ ಬರ್ತಾ ಇದೆ. ಈ ಐದು ಆ ಕಡೆ ಹೋದ್ರೆ ಏನಾಗ್ತದ? ಪ್ಲಸ್ ಆಗ್ತಾ ಇದೆ. So four thirty five plus ಏನ್ ಹೇಳ್ರಿ? ಫೈವ್ ಆಗ್ತಾ ಇದೆ. ಸಿಂಪಲ್ ಇದೆ, ನೆನ್ಪಿಟ್ಕೋರಿ. ನಮಗೆ ಎನ್ ಬೇಕಾಗಿದೆ, ಎನ್ is equal to ಕೂಡ್ಸ್ರಿ, four four T ಆಗ್ತಾ ಇದೆ. ಈ ಹತ್ತು ಈ ಕಡೆ ಬಂದ್ರೆ ಏನಾಗ್ತದೆ? ಡಿವೈಡ್ ಆಗ್ತದೆ. ಯಾಕಂದ್ರೆ ಇದು ಇಂಟು ಇದೆ, ಎನ್ ಜೊತೆ ಇಂಟು ಇರೋದ್ರಿಂದ ಈ ಸೈಡ್ ಬಂದ್ರೆ ಡಿವೈಡ್ ಆಗ್ತಾ ಇದೆ. ಸಿಂಪಲ್, ಜೀರೋ ಜೀರೋ ಕ್ಯಾನ್ಸಲ್ ಮಾಡ್ರಿ. ಹಾಗಾದ್ರೆ ಎಷ್ಟನೇ ಪದ ಹೇಳ್ರಿ? ನಲವತ್ನಾಲ್ಕನೇ ಪದ ಅನ್ನೋದು ನಮಗೆ ಸಿಕ್ತು.
ನೋಡ್ರಿ, ಎಷ್ಟನೇ ಪದವು ಮೂವತ್ತೊಂದನೇ ಪದಕ್ಕಿಂತ ಒಂದು ನೂರ ಮೂವತ್ತು ಹೆಚ್ಚಾಗಿದೆಯಪ್ಪ ಅಂದ್ರ ಸೊ that is ನಲ್ವತ್ನಾಲ್ಕನೇ ಪದ ಅಂತ ನಾವು ಕರಿತಾವ್. ಎಷ್ಟನೇ ಪದ ಹೇಳ್ರಿ? ನಲ್ವತ್ನಾಲ್ಕನೇ. ಸೊ ಅರ್ಥ ಆಗ್ತಾ ಇದೆ ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ಕ್ಲಿಯರ್ ಆಗಿ ನೋಡಿ, ವಿಡಿಯೋ ಪೌಸ್ ಮಾಡಿ, ಪ್ರಶ್ನೆ ಬರ್ಕೊಂಡಿರ್ತಾರ, ನೋಡಲ್ದ ಬಿಡಿಸ್ರಿ, ಆಮೇಲೆ ಕರೆಕ್ಟ್ ಅದನ್ನೆಲ್ಲ ಚೆಕ್ ಮಾಡ್ಕೊರಿ. ಈ ರೀತಿ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಪರ್ಫೆಕ್ಟ್ನೆಸ್ ಬರ್ತಾ ಇದೆ. ಹೌದಾ? ಬನ್ನಿ, ತಡ ಮಾಡೋದು ಬೇಡ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಸೇಮ್ ಪ್ರಶ್ನೆ ಇದೆ. ಸೊ ತ್ರೀ ಫೈವ್ ಎಷ್ಟಿದೆ ಹೇಳ್ರಿ? ತ್ರೀ ಫಿಫ್ಟೀನ್ ಇದೆ, ಟ್ವೆಂಟಿ ಸೆವೆನ್ ಇದೆ. ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದವು ಐವತ್ನಾಲ್ಕನೇ ಪದಕ್ಕಿಂತ ಒಂದು ನೂರ ಮೂವತ್ತೆರಡು ಹೆಚ್ಚಾಗಿದೆ? ಸೇಮ್ ಪ್ರಶ್ನೆ ಇದೆ, ನಂಬರ್ಸ್ ಅಷ್ಟು ಚೇಂಜ್ ಇದಾವೆ. ಸೊ ವಿಡಿಯೋನ ಪೌಸ್ ಮಾಡಿ ಬಿಡಿಸ್ರಿ. ಎಸ್, ಬಿಡಿಸಿದ್ರಲ್ರಿ? ಓಕೆ, ಎಸ್, ಬನ್ನಿ ನೋಡೋಣ. ಆ ಮೊದಲನೇ ಪದ that is A is equal to ಮೂರು. ವ್ಯತ್ಯಾಸವನ್ನ ಕಂಡುಹಿಡ್ಕೋಬೇಕಾದ್ರೆ ಹದಿನೈದರ ಮೂರು ಕಳಿಬೇಕಾಗ್ತಾ ಇದೆ. ಸೊ ಹದಿನೈದರ ಮೂರು ಕಳೆದ್ರೆ ಸೊ that is ಹನ್ನೆರಡು ಬರ್ತಾ ಇದೆ. ನೆಕ್ಸ್ಟ್ ಎನ್ ಎಷ್ಟನೇ ಪದ that is N is equal to fifty four. So ನಾವು ಐವತ್ನಾಲ್ಕನೇ ಪದವನ್ನ ಮೊದಲು ಏನ್ ಮಾಡೋಣ, ಕಂಡುಹಿಡಿಯೋಣ. ಸೊ ನಿಮ್ಗೆ ಆಲ್ರೆಡಿ ಹೇಳಿದೆ ನಾನು, ಐವತ್ನಾಲ್ಕನೇ ಪದವನ್ನ ಬರಿಬೇಕಾದ್ರೆ A plus fifty three D, right? Okay, A ಅಂದ್ರೆ ಎಷ್ಟಿದೆ? That is three, fifty three. D ಅಂದ್ರೆ ಎಷ್ಟಿದೆ? ಹನ್ನೆರಡು ಇದೆ. ಹಿಂಗ್ ಬಂದಂದ್ರೆ ಗದ್ದಲ ಆದೀತಿ. ಯಾಕೆ ಗದ್ದಲ ಆದೀತಿ? ಇಂಟು ಮಾಡ್ಬೇಕಲ್ರಿ. ಎಸ್, ತ್ರೀ ಇದೆ, ತ್ರೀ ಬರೀರಿ. ಹನ್ನೆರಡು ಮೂರ್ಲೆ ಮೂವತ್ತಾರು, ಮೂರ್ ಕೈಲ ಉಳಿತು. ಹನ್ನೆರಡು ಐದ್ಲೆ ಅರವತ್ತೊಂದು ಮೂರು ಆರ್ನೂರ ಮೂವತ್ತಾರು ಕೂಡಿಸ್ರೆ ಎಷ್ಟಾಯ್ತು? Six thirty nine. That is ಎಷ್ಟನೇ ಪದ ಹೇಳ್ರದು? ಐವತ್ನಾಲ್ಕನೇ ಪದ. ಹೌದಾ? ಎಸ್, ಇದಾದ ನಂತರ ಒಂದು ಪಾಯಿಂಟ್ ಕೊಟ್ಟಿದ್ದಾರೆ ಅವ್ರು. ಎಷ್ಟನೇ ಪದವು that is A N ಐವತ್ನಾಲ್ಕನೇ ಪದಕ್ಕಿಂತ ಏನಾಗಿದೆ ರೀ? ಒಂದು ನೂರ ಮೂವತ್ತೆರಡು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಹೌದು. ಎಸ್, ಏನಂದ್ರೆ ಹೆಂಗ್ ಬರೀತಾವ್ರಿ? A plus bracket N minus one into D. A fifty four ಅಂದ್ರೆ ಎಷ್ಟು ಬಂದೈತ್ರಿ? Six thirty nine plus one thirty two. So A ಅಂದ್ರೆ ಎಷ್ಟಿದೆ? ಮೂರಿದೆ. Bracket N minus one into D ಅಂದ್ರೆ ಎಷ್ಟಿದೆ? ಹನ್ನೆರಡು ಇದೆ. ಸೊ ಕೂಡ್ಸ್ರಿ, ಸಿಕ್ಸ್ ತರ್ಟಿ ನೈನ್ದಾಗ ಒನ್ ತರ್ಟಿ ಟು ಕೂಡ್ಸ್ರೆ six hundred one hundred seven hundred ಆಯ್ತು. Seven thirty thirty seven sixty, seven sixty ಆಯ್ತು. ಸಿಕ್ಸ್ಟಿದಾಗ ಹನ್ನೊಂದು ಕೊಡ್ಸ್ರಿ, that is seven double one ಆಯ್ತು ಕೂಡ್ಸಿರ. ಹೌದಾ? ಇಂಟು ಮಾಡ್ರಿ ಹನ್ನೆರಡನಲ್ಲಿ, ಮೂರದ ಮೂರ ಹನ್ನೆರಡು ಇಂಟು ಏನಂದ್ರ ಹನ್ನೆರಡು ಎನ್ನ ಹನ್ನೆರಡು ಒಂದು ಹನ್ನೆರಡು is equal to seven double one. ಹನ್ನೆರಡರಾಗ ಹನ್ನೆರಡು ಏನದ ಹಂಗ ಬರ್ರಿ. ಹನ್ನೆರಡರಾಗ ಮೂರು ಕಳೆದ್ರೆ ಮೈನಸ್ ಒಂಬತ್ತು, ಯಾಕ ದೊಡ್ಡ ಸಂಖ್ಯೆ ಮೈನಸ್ ಇದೆ, equal to seven double one. ಒಂಬತ್ತು ಆ ಕಡೆ ಹೋದ್ರೆ ಏನಾಗ್ತದ ರೀ? ಪ್ಲಸ್ ಆಗ್ತದ ರೀ. ಸೆವೆನ್ ಡಬಲ್ ಒನ್ ಪ್ಲಸ್ ಏನಾಗ್ತದ? ನೈನ್ ಆಗ್ತಾ ಇದೆ. ಸೊ ಹನ್ನೆರಡು N is equal to seven twenty ಆಗ್ತಾ ಇದೆ. ಸೊ ನಮಗೆ ಏನ್ ಬೇಕಾಗ್ಯದಪ್ಪ ಅಂದ್ರ ಎನ್ ಬೇಕಾಗಿದೆ. ಸೆವೆನ್ ಟ್ವೆಂಟಿ ಡಿವೈಡ್ ಬೈ ಹನ್ನೆರಡು ಈ ಕಡೆ ಬಂದ್ರೆ ಡಿವೈಡ್ ಆಗ್ತಾ ಇದೆ. ಸೊ ಕ್ಯಾನ್ಸಲೇಷನ್ ಮಾಡ್ರಿ, ಈಸಿ ಆಗ್ತಾ ಇದೆ. ಹನ್ನೆರಡು ಒಂದ್ಲೆ ಹನ್ನೆರಡು ಆರ್ಲೆ ಎಪ್ಪತ್ತೆರಡು, ಸೊನ್ನೆಗೆ ಸೊನ್ನೆ. ಸೊ that is ಎಷ್ಟನೇ ಪದಪ್ಪ ಆ ಥರ ಅರವತ್ತನೇ ಪದ ಏನಾಗಿದೆ ಹೇಳ್ರಿ? ಐವತ್ನಾಲ್ಕನೇ ಪದಕ್ಕಿಂತ ಒನ್ ಥರ್ಟಿ ಟು ಹೆಚ್ಚಿದೆ ಅನ್ನೋದು ನಮ್ಗೆ ಅರ್ಥ ಕೊಡ್ತಾ ಇದೆ.
ಮಜಾ ಅದ ಅಲ್ರಿ ಪ್ರಶ್ನೆಗಳು, ವೆರಿ ಇಂಟ್ರೆಸ್ಟಿಂಗ್ ಇದಾವೆ, ಈಸಿ ಆಗಿದಾವೆ, ಆರಾಮಾಗಿ ನೀವೇನ್ ಮಾಡ್ಬೋದು ಹೇಳ್ರೆ ಬಿಡಿಸ್ಬೋದು. ಸೊ ಬಿ ಪ್ರಾಕ್ಟೀಸ್ ಇರಲಿ, ಖುಷಿ ಖುಷಿ ಆಗ್ತದ ರೀ, ಲೆಕ್ಕಗಳು ಬರಾಕೈತಂದ್ರೆ ಮಜಾ ಇರ್ತದ, ಹೌದಲ್ರಿ? ಎಸ್, ಓಕೆ, ನೆಕ್ಸ್ಟ್ ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ಸಮಾಂತರ ಶ್ರೇಣಿಯ ಎಂಟನೇ ಪದವು ವೆರಿ ಇಂಟ್ರೆಸ್ಟಿಂಗ್. ಸಮಾಂತರ ಶ್ರೇಣಿಯ ಎಂಟನೇ ಪದವು ಮೂವತ್ತೊಂದು. ಏನ್ ಕೊಟ್ಟಿರ್ತಾರಲ್ಲ ಅವುಗಳನ್ನ ಸರಿಯಾಗಿ ಬರೆದುಕೊಳ್ಬೇಕಾಗ್ತದೆ. ಎಂಟನೇ ಪದವು ಮೂವತ್ತೊಂದು, that is ಏನ್ ಹೇಳ್ರಿ, ಇದಕ್ಕ ಸಮಾಂತರ ಶ್ರೇಣಿ ಕೊಟ್ಟಿರು, ಈಗ ಎಂಟನೇ ಪದ ಕೊಟ್ಟಿದ್ದಾರೆ. ನೆಕ್ಸ್ಟ್ ಹದಿನೈದನೇ ಪದವು ನೋಡ್ರಿ, ಹದಿನೈದನೇ ಪದವು ಹನ್ನೊಂದನೇ ಪದಕ್ಕಿಂತ ಹದಿನಾರು ಹೆಚ್ಚಿದೆ. ಹೆಂಗ್ ಬರಿಬೇಕ್ರಿ ಅದನ್ನ ನೋಡ್ರಿ, ಆ ಇಲ್ಲೇ ಬರೋಣ. ಎಷ್ಟನೇ ಪದವು? ಹದಿನೈದನೇ ಪದವು ಎಷ್ಟನೇ ಪದಕ್ಕಿಂತ ರೀ? ಹನ್ನೊಂದನೇ ಪದಕ್ಕಿಂತ ಎಷ್ಟು? ಹದಿನಾರು ಹೆಚ್ಚಾಗಿದೆ ನೋಡ್ರಿ. ಇಷ್ಟು ಬರ್ಲಿಕ್ಕೆ ಕಲ್ತಿರಿ ಅಂದ್ರೆ ಅರ್ಧ ಲೆಕ್ಕ ಬಂದಂಗ್ರಿ, ಇಲ್ಲಿ ಮಜಾ ಇರ್ತದಲ್ರಿ, ಲೆಕ್ಕಗಳು ಬರಬೇಕು, ಹೌದಾ? ಸೊ that is interesting ಇರ್ತಾ ಇದೆ. ಸೊ ನೆನ್ಪಿಟ್ಕೋರಿ, ರೈಟ್? ಓಕೆ, ಕ್ಲಿಯರ್ ಆಗ್ತಾ ಇದೆ ಅಲ್ರಿ? ಎಸ್, ಬನ್ನಿ ನೆಕ್ಸ್ಟ್ ಈಗ ಇಕ್ವೇಶನ್ಸ್ ಗಳನ್ನ ರೆಡಿ ಮಾಡೋಣ. ಒಂದೇದು ಏನಿದೆ ಹೇಳ್ರಿ, ಎಂಟನೇ ಪದವು ಮೂವತ್ತೊಂದು. ಎಂಟನೇ ಪದವನ್ನು ಹೆಂಗ್ ಬರೀತಾನವ? A plus seven D is equal to ಮೂವತ್ತೊಂದು. This is equation number one. Next ಎರಡನೇದು ಏನಿದೆ ಹೇಳ್ರಿ, ಎ ಹದಿನೈದು ಇದೆ is equal to A ಹನ್ನೊಂದು ಇದೆ. ಈ ಕಡೆ ಬೇರೆನ ಬೇಕಾರೆ ಇಲ್ಲಿ ಕನ್ಫ್ಯೂಸ್ ಬೇಡ, ಈ ಕಡೆ ಬೇರೆ ನೋಡ್ರಿ. ನೋಡ್ರಿ ಎ ಹದಿನೈದು is equal to ಹನ್ನೊಂದನೇ ಪದದ ಹದಿನಾರರಷ್ಟಿದೆ. ಎ ಹದಿನೈದು ಅಂದ್ರೆ ಏನ್ ಹೇಳ್ರಿ? A plus fourteen D. A ಹನ್ನೊಂದು ಅಂದ್ರೆ ಹೆಂಗ್ ಬರೀತೀರಿ? A plus ten D plus ಏನ್ ಹೇಳ್ರಿ? ಸಿಕ್ಸ್ಟೀನ್. ಕರೆಕ್ಟ್ ಇದೆ ರೀ? ಓಕೆ ನೋಡ್ರಿ, ಈ ಡಿ ಎಗಳು ಒಂದ್ ಕಡೆ ಮಾಡ್ಕೋರಿ, ಎರಡು ಈ ಸೈಡ್ ಬಂದಂದ್ರೆ ಏನಾಗ್ತಾವು? ಈ ಕಡೆ ಏನಿದೆ ಎ ಪ್ಲಸ್ ಹದಿನಾಲ್ಕು ಡಿ, ಅದ ಈ ಕಡೆ ಬಂದ್ರ ಮೈನಸ್ ಎ, ಆ ಹತ್ತು ಈ ಕಡೆ ಬಂದ್ರ ಮೈನಸ್ ಹತ್ತು ಡಿ is equal to ಏನ್ ಹೇಳ್ರಿ? ಹದಿನಾರು. ನೋಡ್ರಿ, ಎದಾಗ ಎ ಕಳೆದು ಜೀರೋ ಬತ್ತು, ಹದಿನಾಲ್ಕರಾಗ ಇಲ್ಲಿ ಮೈನಸ್ ಒಂದ್ ಕೂಡಲೇ ಕಳಿಬೇಕು, ಹದಿನಾಲ್ಕರಾಗ ಹತ್ತು ಕಳೆದ್ರೆ ಎಷ್ಟು ಬತ್ತು? ನಾಲ್ಕು ಡಿ is equal to ಏನ್ ಬತ್ತು? ಹದಿನಾರು. ನಮಗ್ ಡಿ ಸಿಗ್ತಾ ಇದೆ, ಡಿ ಅಂದ್ರೆ ಹದಿನಾರು, ನಾಲ್ಕು ಈ ಕಡೆ ಬಂದ್ರೆ ಏನಾಗ್ತದ? Divide. So D is equal to ನಾಲ್ಕು ಒಂದ್ಲೆ ನಾಲ್ಕು ನಾಲ್ಕಲೆ, ಹಾಗಾದ್ರೆ ಸಾಮಾನ್ಯ ವ್ಯತ್ಯಾಸ ಸಿಕ್ತು. ಎಷ್ಟು ಬಂತು? D is equal to four. ನಮಗ್ ಸಮಾಂತರ ಶ್ರೇಣಿ ಬರೀರಿ ಅಂದ್ರ ಸಮಾಂತರ ಶ್ರೇಣಿ ಬರಿಬೇಕಾದ್ರೆ ಒಂದು ಎ ಇರಬೇಕು, ಒಂದು ಡಿ ಇರಬೇಕು. ಅವೆರಡು ಇದ್ದು ಅಂದ್ರೆ ನಾವು ಸಮಾಂತರ ಶ್ರೇಣಿಯನ್ನ ಬರಿಬೋದು. ಈಗ ಇಕ್ವೇಶನ್ ಒಂದರಲ್ಲಿ ತುಂಬ್ರಿ, ಇಕ್ವೇಶನ್ ಒಂದರಲ್ಲಿ ಡಿ ಬೆಲೆಯನ್ನ ತುಂಬೋಣ. ಇಕ್ವೇಶನ್ ಏನಿದೆ ನೋಡ್ರಿ, A plus seven D is equal to thirty one ಇದೆ. A plus seven D is equal to thirty one ಇದೆ, ಹೌದಾ? ಎ ಅಂದ್ರೆ ಹಂಗೆ ಹೇಳ್ರಿ, ಸೆವೆನ್ ಡಿ ಅಂದ್ರೆ ನಾಲ್ಕು is equal to ಮೂವತ್ತೊಂದು. ಎ ಪ್ಲಸ್ ಏಳು ನಾಲ್ಕಲೆ ಇಪ್ಪತ್ತೆಂಟು ಈಕ್ವಲ್ ಟು ಮೂವತ್ತೊಂದು. ಆ ಇಪ್ಪತ್ತೆಂಟು ಆ ಕಡೆ ಹೋದ್ರೆ ಏನಾಗ್ತದ?
ಮೈನಸ್ ಇಪ್ಪತ್ತೆಂಟು ಆಗ್ತಾ ಇದೆ. ಕಳೀರಿ ಮೂವತ್ತೊಂದರ ಇಪ್ಪತ್ತೆಂಟು ಕಳೆದಂದ್ರೆ ಎ is equal to ಎಷ್ಟು ಬಂತು? ಮೂರು ಬಂತು. ಹೌದಾ? ನಮಗೇನ್ ಬರಿ ಅಂದರಪ್ಪ ಅಂತ ಕೇಳಿದ್ರೆ ಸೊ that is ಏನ್ ಬರಿ ಅಂದ್ರ ಹೇಳ್ರಿ, ಸಮಾಂತರ ಶ್ರೇಣಿಯನ್ನ ಬರೀರಿ ಅಂದರು. ಸಮಾಂತರ ಶ್ರೇಣಿ ಅಂದ್ರೆ ಮೊದಲನೇ ಪದ ಏನಿರ್ತೈತ್ರಿ ನಿಮ್ಗೆ ಆಲ್ರೆಡಿ ಗೊತ್ತಿ. ಮೊದಲನೇ ಪದ ಎ ಇರ್ತೈತಿ. ಎ ಅಂದ್ರೆ ಎಷ್ಟು ಬಂದೈತಿ? ಮೂರು. ಎರಡನೇ ಪದ ಏನಿರ್ತದ? ಎ ಪ್ಲಸ್ ಡಿ ಅಂದ್ರ ಮೂರು ಪ್ಲಸ್ ಡಿ ಅಂದ್ರೆ ಎಷ್ಟಿದೆ? ನಾಲ್ಕಿದೆ. ಡಿ ಅಂದ್ರೆ ನಾಲ್ಕಿದೆ. ಹೌದಾ? ಮೂರನೇ ಪದ ಏನಿರ್ತದೆ ಹೇಳ್ರಿ? S A plus two D ಅಂತ ಇರ್ತದ. ಮೂರು ಪ್ಲಸ್ ಎರಡು ಇಂಟು ನಾಲ್ಕು, ಮೂರು ಪ್ಲಸ್ ಎರಡು ನಾಲ್ಕಲೆ ಎಂಟು, ಎಷ್ಟು ಬಂತು? ಹನ್ನೊಂದು. ಹಾಗಾದ್ರೆ ನಮಗ್ ಬೇಕಾಗಿರೋದು ಸಮಾಂತರ ಶ್ರೇಣಿಯನ್ನ ಬರೀರಿ ಅಂದರು. ಸಮಾಂತರ ಶ್ರೇಣಿ ಮೊದಲನೇ ಪದ ಮೂರು, ಏಳು, ಹನ್ನೊಂದು. ನೋಡ್ರಿ ಎಷ್ಟೆಷ್ಟು ಹೆಚ್ಚಾಗಿದೆ? ನಾಲ್ಕು ನಾಲ್ಕು ಹೆಚ್ಚಾಕೋತ ಹೋಗಿದೆ. ಹೌದಾ? ನಾಲ್ಕು ನಾಲ್ಕು ನೆಕ್ಸ್ಟ್ ನಾಲ್ಕು ಬೇಕಾದ್ರೆ ಸಾಕ. ಸೊ that is ಏನಪ್ಪಾ ಅಂದ್ರೆ ನಮ್ದು answer three seven eleven fifteen ಏನತ್ತಪ್ಪ ಅಂದ್ರ ನಮಗ್ ಬೇಕಾಗಿರ್ತಕ್ಕಂಥ ಸಮಾಂತರ ಶ್ರೇಣಿ ಆಗಿರ್ತಾ ಇದೆ. ನೆನ್ಪಿಟ್ಕೋರಿ. ನೋಡಿ ಎಷ್ಟು ಈಜಿ ಆಗಿರ್ತಾವ ಲೆಕ್ಕಗಳು, ಬಟ್ ಏನು ಕೊಟ್ಟಿರ್ತಾರಲ್ಲ ಅದನ್ನ ಕರೆಕ್ಟ್ ಆಗಿ ಬರ್ಕೋಬೇಕಾಗ್ತದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಹೌದಾ? ಎಸ್, ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಒಂದ್ನೂರ ಎಂಬತ್ನಾಲ್ಕು ಇದು ತ್ರೀ ಸೆವೆನ್ ಲೆವೆನ್ ಈ ಸಮಾಂತರ ಶ್ರೇಣಿಯ ಪದವಾಗಿದೆಯೇ ಪರೀಕ್ಷೆ. ಅಂದ್ರೆ ಏನ್ ಹೇಳ್ರಿ, ಮೂರು ಏಳು ಹನ್ನೊಂದರಾಗ ನೂರ ಎಂಬತ್ನಾಲ್ಕು ಐತೆ ಇಲ್ಲೋ, ಇದು ಪದ ಐತೆ ಇಲ್ಲೋ. ಎಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಈ ಮೂರು ಏಳು ಹನ್ನೊಂದು ಏನು ಸೀಕ್ವೆನ್ಸ್ ಸರಣಿ ಇದಲ್ಲ, ಇದರಲ್ಲಿ ಹಂಗ ಬರೆದುಕೊಂಡು ಹೋದು ಅಂದ್ರೆ ಮುಂದ್ಗಡೆ ಅಲ್ಲಿ ಒಂದ್ನೂರ ಎಂಬತ್ನಾಲ್ಕು ಪದ ಬರ್ತದೆಯೋ ಇಲ್ಲೋ ಪರೀಕ್ಷೆ ಮಾಡಂದರು. ಸೊ ಬನ್ನಿ ನೋಡೋಣ. ಸೊ ಎ ಅಂದ್ರೆ ಏನ್ ಹೇಳ್ರಿ, that is ಮೂರ್ ಆಗ್ತಾ ಇದೆ. ವ್ಯತ್ಯಾಸ ಏಳರಾಗ ಮೂರ್ ಕಳೀರಿ, ಎರಡನೇ ಪದದಾಗ ಒಂದನೇ ಪದ ಕಳೆದ್ರೆ ಎಷ್ಟು ಬಂತು? ನಾಲ್ಕು ಬರ್ತಾ ಇದೆ, ರೈಟ್. ಸೊ ನಮಗ್ ಕೊನೆಯ ಪದ ಒಂದ್ನೂರ ಎಂಬತ್ನಾಲ್ಕು ಅಂತಂದು ಇಟ್ಕೋಣ. ಹೌದಾ? ಸೊ ಬನ್ನಿ ಈಸಿ ಇದೆ. ಎ ಎನ್ is equal to ಏನ್ ಬರಿಬೋದು? A plus N minus one into D. So ಏನಂದ್ರೆ ಏನ್ ಮಾಡೋಣ, ಒನ್ ಏಯ್ಟಿ ಫೋರ್, ಎ ಅಂದ್ರ ಮೂರು, N minus one into D ಅಂದ್ರೆ ಎಷ್ಟಿದೆ? ನಾಲ್ಕು. ಇಲ್ಲಿ ಎನ್ ಪದ ಕಂಡಿಡೋದ, ಪದಗಳ ಸಂಖ್ಯೆನ ಕಂಡಿಡೋದ. ಪದಗಳ ಸಂಖ್ಯೆ ನಂಬರ್ ಆಫ್ ಏನ ಟರ್ಮ್ಸ್ ಬರ್ತಾ ಇದೆ ಅಲ್ರಿ, ಅದು ಪೂರ್ಣ ಸಂಖ್ಯೆ ಆಗಿತ್ತಂದ್ರ ಪದ ಐತಿ, ಪೂರ್ಣ ಸಂಖ್ಯೆ ಬರ್ಲಿಲ್ಲ ಅಂದ್ರೆ ಅಲ್ಲಿ ಪದ ಇಲ್ಲ. ಸೊ ಪೂರ್ಣ ಸಂಖ್ಯೆ ಅಂದ್ರೆ ನೋಡೋಣ ಬನ್ನಿ. ಸೊ ಒಂದ್ ನೂರ ಎಂಬತ್ನಾಲ್ಕು three four into N that is four N, four into one that is four, one eighty four is equal to ಮೂರ ನಾಲ್ಕು ಆದ್ರೆ ಎಷ್ಟು ಬತ್ರಿ? ಮೈನಸ್ ಒಂದು ಬತ್ತು, ಪ್ಲಸ್ ಏನಿದೆ ನಾಲ್ಕು ಏನಿದೆ, ಆ ಒಂದ್ ಈ ಕಡೆ ಬಂದ್ರೆ ಏನಾಗ್ತದ್ರಿ? ವೆರಿ ಇಂಟ್ರೆಸ್ಟಿಂಗ್, ಪ್ಲಸ್ ಆಗ್ತಾ ಇದೆ, is equal to ನಾಲ್ಕು ಎನ್ ಕೂಡ್ಸ್ರಿ ಒಂದ್ ನೂರ ಎಂಬತ್ತೈದು ಐದು, ಆ ನಾಲ್ಕು ಈ ಕಡೆ ಬಂದ್ರೆ ಏನಾಗ್ತದ? Divide is equal to N. ಕಡ್ತ ಹೋತೈತೆ ನೋಡ್ರಿ. ಎಸ್, that is important ಇದೆ. ಪಾಯಿಂಟ್ the answer ಬತ್ತಂದ್ರ ಪದ ಆಗಿಲ್ಲ ಅಂತಂದ್ ಹೇಳ್ತಾವು, ಪಾಯಿಂಟ್ ದಾಗ ಬರದೇ ಇದ್ರ ಪೂರ್ಣ ಸಂಖ್ಯೆ ಅಂತ ಹೇಳ್ತಾನವ. ಹೌದಾ? ಸೊ ನಾಲ್ಕಲ್ಲೇ ಡಿವೈಡ್ ಮಾಡ್ಬೇಕು. ನಾಲ್ಕು ಒಂದ್ಲೆ ನಾಲ್ಕು ನಾಲ್ಕಲೆ ಹದಿನಾರು, ಹದಿನೆಂಟರ ಹದಿನಾರು ಆದ್ರೆ ಎರಡು ಉಳಿತು, ಇಪ್ಪತ್ತೈದು ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಹತ್ತು ಉಳಿತು, ನಾಲ್ಕೆರಡ್ಲೆ ಎಂಟು. So answer four six point two five ಬರ್ತಾ ಇದೆ. ಸೊ ಆದ್ದರಿಂದ ಹಾ ಪದಗಳ ಸಂಖ್ಯೆ ಪೂರ್ಣಾಂಕದಲ್ಲಿ ಇಲ್ಲ ಅಂತಂದು ಹೇಳ್ತಾವ ನಾವು. ಪಾಯಿಂಟ್ದಾಗ ಬರೋದ್ರಿಂದ ದಶಮಾಂಶ ಸಂಖ್ಯೆ ಅದ, ಪೂರ್ಣಾಂಕ ಅಥವಾ ಪೂರ್ಣ ಸಂಖ್ಯೆಯಲ್ಲಿಲ್ಲ, ಪೂರ್ಣಾಂಕದಲ್ಲಿಲ್ಲ ಅಂತಂದು ಹೇಳ್ತಾವು, ಅಥವಾ ಪೂರ್ಣ ಸಂಖ್ಯೆಯಲ್ಲಿಲ್ಲ. ಆದ್ದರಿಂದ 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 ಒಂದು ನೂರ ಎಂಬತ್ನಾಲ್ಕು ಇದು ಸಮಾಂತರ ಶ್ರೇಣಿಯ ಪದವಾಗಿಲ್ಲ ಅಂತಂದು ಹೇಳ್ತಾವು, ಸಮಾಂತರ ಶ್ರೇಣಿಯ ಪದವಾಗಿಲ್ಲ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಟುಕೊರಿ. ಒಂದ್ ವೇಳೆ ಇಲ್ಲಿ ಉತ್ತರ ಬೇರೆ ನಲವತ್ತಾರು ಅಷ್ಟೇ ಬಂದಿತ್ತಂದ್ರೆ ಎಸ್ ಎಕ್ಸಾಕ್ಟ್ಲಿ ಪದವಾಗಿದೆ ಅಂತ ಹೇಳಿದ್ರೆ, ಯಾಕೆ ಅದು ಪೂರ್ಣ ಸಂಖ್ಯೆ ಆಗಿರ್ತಾ ಇದೆ. ಪೂರ್ಣಾಂಕ ಅನ್ನೋಕ್ಕಿಂತ ಬಿ ನಾವು ಪೂರ್ಣ ಸಂಖ್ಯೆ ಬರೆದ್ರೆ ಬೆಟರ. ಪೂರ್ಣ ಸಂಖ್ಯೆದಲ್ಲಿಲ್ಲ, ಪದಗಳ ಸಂಖ್ಯೆ ಪೂರ್ಣ ಸಂಖ್ಯೆ, ಪೂರ್ಣಾಂಕ ಅಂದ್ರೆ ಮತ್ತೆ ನೀವು ನೆಗೆಟಿವ್ ಅಲ್ಲಿ ಹೋಗಾರ, ಪೂರ್ಣ ಸಂಖ್ಯೆದಲ್ಲಿಲ್ಲ ಅಂತ ಹೇಳ್ತಾ ಇದಾವೆ, ನೆನ್ಪಿಟ್ಟುಕೊ. Okay, yes, that is the most important ಇದೆ, ಆರಾಮಾಗಿ ಬರಿಬೋದು ಅಂತ ಹೇಳ್ತಾ ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ಇದ್ದೇನೆ. ಸಮಾಂತರ ಶ್ರೇಣಿಯ ಹತ್ತನೇ ಪದವು ಐವತ್ತೆರಡು, ವೆರಿ ಇಂಟ್ರೆಸ್ಟಿಂಗ್. ಹದಿನಾರನೇ ಪದವು ಎಂಬತ್ತೆರಡು ಆದರೆ ಮೂವತ್ತೆರಡನೇ ಪದವನ್ನ ಕಂಡುಹಿಡಿಯಿರಿ ಅಂತಂದ್ರೆ ನಾ ಏನಿಲ್ಲ, ಹತ್ತನೇ ಪದ ಹೆಂಗ್ ಬರೀತಾವ್ರಿ? ಎ ಹತ್ತನೇ ಪದ ಐವತ್ತೆರಡು ಕೊಟ್ಟಿದ್ದಾರೆ. ಇನ್ನೊಂದೇನು ಕೊಟ್ಟಿದ್ದಾರೆ? ಹದಿನಾರನೇ ಪದ ಎಷ್ಟು ಕೊಟ್ಟಿದ್ದಾರೆ? ಎಂಬತ್ತೆರಡು. ಏನು ಕಂಡುಹಿಡಿ ಅಂದರು? ಮೂವತ್ತೆರಡನೇ ಪದವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಂಗಾರೆ ಮೂವತ್ತೆರಡನೇ ಪದ ಕಂಡುಹಿಡಿಬೇಕಾದ್ರೆ ನಮಗೆ ಎ ಬೇಕು ಮತ್ತು ಡಿ ಬೇಕು. ಎನ್ ಅಂದ್ರೆ ಕೊಟ್ಟಿದ್ದಾರೆ ಮೂವತ್ತೆರಡು ಅನ್ನೋದು, ಬಟ್ ಎ ಮತ್ತು ಡಿಗಳು ಬೇಕಾತಾವು. ಸೊ ಇಕ್ವೇಶನ್ಸ್ ಕೊಟ್ಟಿದ್ದಾರೆ. ಒಂದೇದು ಏನಿದೆ ಹೇಳ್ರಿ? ಹತ್ತನೇ ಪದ is equal to ಐವತ್ತೆರಡು. ಹತ್ತನೇ ಪದ ಅಂದ್ರೆ ಏನ್ ಹೇಳ್ರಿ? A plus nine D is equal to fifty two. That is equation number one. Next ಎರಡನೇದ A plus sixteen is equal to eighty two ಇದೆ. ಸಿಕ್ಸ್ಟೀನ್ ಅಂದ್ರೆ ಹೆಂಗ್ ಬರೀತೀರಿ? A plus fifteen D is equal to eighty two. That is equation number one. So ನೀವು ನೈನ್ತ್ ಕಲ್ತಿರ್ಬೇಕು. ಇಕ್ವೇಶನ್ ಒಂದು ಮತ್ತು ಎರಡು ಹತ್ತನೇ ತರಗತಿಯಲ್ಲೂ ಸಹಿತ ಈ ಪಾಯಿಂಟ್ ಕಾನ್ಸೆಪ್ಟ್ಗಳಿದಾವೆ. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು, ಅವುಗಳನ್ನ ಬಿಡಿಸ್ಲಿಕ್ಕೆ ನಮಗೆ ಬರ್ಬೇಕಾಗ್ತದ್ರಿ, ನೆನ್ಪಿಟ್ಕೋರಿ. ಸೊ ಒಂದನೇ ಸಮೀಕರಣ ಏನಿದೆ ಹೇಳ್ರಿ? ಎ ಪ್ಲಸ್ ನೈನ್ ಡಿ ಇದೆ is equal to fifty two ಇದೆ. ಎರಡನೇ ಸಮೀಕರಣ ಏನಿದೆ ಹೇಳ್ರಿ? ಎ ಪ್ಲಸ್ ಹದಿನೈದು ಡಿ is equal to ಎಂಬತ್ತೆರಡು ಇದೆ. ಸೊ ಇಕ್ವೇಶನ್ಸ್ ಅನ್ನ ಕ್ಯಾನ್ಸಲ್ ಮಾಡಬೇಕು. ಎ ಎ ಎರಡು ಸಹಗುಣಕಗಳು ಸೇಮ್ ಇರೋದ್ರಿಂದ ಕ್ಯಾನ್ಸಲ್ ಆಗ್ತಾ ಇದೆ. ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಆಗ್ತೈತಿ, ಪ್ಲಸ್ ಇದ್ದಲ್ಲಿ ಇಲ್ಲಿ ಮೈನಸ್ ಆಗ್ತೈತಿ, ಇಲ್ಲಿ ಪ್ಲಸ್ ಐತಂದ್ರೆ ಇಲ್ಲಿ ಮೈನಸ್ ಆಗ್ತದ, ಇಲ್ಲಿ ಈಕ್ವಲ್ ಇದೆ ಈಕ್ವಲ್, ಇಲ್ಲಿ ಪ್ಲಸ್ ಐತಿ, ಅಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಐತೆ ಅಂತಂದಂಗ, ಪ್ಲಸ್ ಐತಂದ್ರೆ ಇಲ್ಲಿ ಮೈನಸ್. ಹಂಗಾರೆ ಎದಾಗ ಎ ಕಳ್ದು ಅಂದ್ರೆ ಸೊನ್ನೆ ಬತ್ತು, ಒಂಬತ್ತರ ಹದಿನೈದು ಕಡೆ ಯಾಕೆ ಬರಂಗಿಲ್ಲ, ಮೈನಸ್ ಮೈನಸ್ ಇದೆಲ್ಲ ನಡುವಿನ ಚಿಹ್ನೆ ಕೌಂಟ್ ಆಗಂಗಿಲ್ಲ. ಇಲ್ಲಿ ಹದಿನೈದರ ಒಂಬತ್ತು ಕಳೆದ್ರೆ ಆರು ಡಿ, ಬಟ್ ಚಿಹ್ನೆ ಮೈನಸ್ ಇಡಬೇಕು. ಇಲ್ಲಿ ಮೂವತ್ತೆರಡರ ಎಂಬತ್ತೆರಡು ಕಡೆ ಯಾಕೆ ಬರಂಗಿಲ್ಲ, ಎಂಬತ್ತೆರಡರ ಮೂವತ್ತು ಕಳೆದು ಮೂವತ್ತು ಐವತ್ತೆರಡು ಕಳೆದು ಅಂದ್ರೆ ಏನಾಗ್ತದೆ, ಮೂವತ್ತು ಬರ್ತದೆ, ಬಟ್ ಚಿಹ್ನೆ ಏನಾಗಿರ್ತದ ಮೈನಸ್. ಯಾಕ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, ಮೈನಸ್ ಬರಿಬೇಕು. ಸೊ ಇಲ್ಲಿ ಮುಂದ್ಗಡೆ ಬರಿತೀನಿ ನೋಡ್ರಿ ನಾನು. So D is equal to minus ಮೂವತ್ತು, ಆ ಆರ್ ಈ ಕಡೆ ಬಂದ್ರೆ ಸಿಂಬಲ್ ಜೊತೆನೆ ಬರ್ಬೇಕು minus. So minus minus cancel, ಮೈನಸ್ ಮೈನಸ್ ಕ್ಯಾನ್ಸಲ್, ಆರು ಒಂದ್ಲೆ ಆರು ಐದ್ಲೆ. So D is equal to ಎಷ್ಟು ಬಂತು ಹೇಳ್ರಿ? ಐದು ಬಂತು. ಡಿ ಸಿಕ್ತು. ಇನ್ನ ಏನ್ ಬೇಕು ನಮಗ? ಎ ಬೆಲೆ ಬೇಕು. ಇಕ್ವೇಶನ್ ಒಂದರಲ್ಲಿ ತುಂಬ್ರಿ ಅಥವಾ ಎರಡರಲ್ಲಿ ತುಂಬ್ರಿ. ಇಕ್ವೇಶನ್ ಒಂದರಲ್ಲಿ ತುಂಬಿದಾಗ ಹಾ ಒಂದನೇದೇನಿದೆ ರೀ? A plus nine D is equal to fifty two ಕೊಟ್ಟಿದ್ದಾರೆ. ಡಿ ಬೆಲೆ ತುಂಬ್ರಿ ಇದ್ರಾಗ. ಡಿ ಬೆಲೆ ತುಂಬ್ರಿ ಅಂದ್ರೆ ನಿಮ್ಗೆ ಯಾವ ಸಿಗ್ತೈತಿ? ಎ ಸಿಗ್ತಾ ಇದೆ. ಡಿ ಅಂದ್ರೆ ಐದು ಬಂದದ. ಒಂಬತ್ತೈದ್ಲಿ ಎಷ್ಟು ಹೇಳ್ರಿ? ನಲವತ್ತೈದು is equal to ಐವತ್ತೆರಡು. ನಲವತ್ತೈದು ಆ ಕಡೆ ಹೋದ್ರೆ ಏನಾಗ್ತದ್ರಿ? ಮೈನಸ್ ಆಗ್ತಾ ಇದೆ, ಮೈನಸ್ ನಲವತ್ತೈದು. ಸೊ ಐವತ್ತೆರಡರ ನಲವತ್ತೈದು ಕಳೆದಂದ್ರೆ ಎಷ್ಟು ಬಂತು? ಎ. That is D ಸಿಕ್ತು, ಎ ಸಿಕ್ತು, ಡಿ ಸಿಕ್ತು, ಎ ಸಿಕ್ತು. ಎಷ್ಟನೇ ಪದ ಕಂಡಿಡಿ ಅಂದಾರ ನಮಗ್ರಿ? ಮೂವತ್ತೆರಡನೇ ಪದ ಕಂಡಿಡೀರಿ ಅಂದರು, ಹೌದಾ? ಮೂವತ್ತೆರಡನೇ ಪದ ಹೆಂಗ್ ಬರೀತೀರಿ? ಮೂವತ್ತೆರಡು ಎ ಪ್ಲಸ್ ಮೂವತ್ತೊಂದು ಡಿ. ಎ ಅಂದ್ರ ಏಳು, ಮೂವತ್ತೊಂದು ಡಿ ಅಂದ್ರೆ ಎಷ್ಟು ಬಂದದ ಹೇಳ್ರಿ? ಎಸ್, ಇಂಟ್ರೆಸ್ಟಿಂಗ್ ಇದೆ, that is five ಇದೆ, ಹೌದಾ? ಸೊ ಸೆವೆನ್, ಐದು ಒಂದ್ಲೆ ಐದು, ಐದು ಮೂರ್ಲೆ ಹದಿನೈದು, ಕೂಡ್ಸ್ರಿ one sixty two, that is thirty two. ನೋಡಿ, ಮೂವತ್ತೆರಡನೇ ಪದ ಎಷ್ಟು ಬರ್ತಪ್ಪ ಅಂದ್ರ that is one six two ಬರ್ತಾ ಇದೆ. ಈಸಿ ಆಗಿದಾವೆ, ಆರಾಮಾಗಿ ನಾವೇನ್ ಮಾಡ್ಬೋದು ಹೇಳ್ರಿ? ಸೊ ಬಿಡಿಸ್ಬೋದು ಇವುಗಳನ್ನ, ನೆನ್ಪಿಟ್ಕೋರಿ. ಓಕೆ, ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಅರ್ಥ ಆಗ್ತಾ ಇದೆ ಅನ್ಕೊಂಡಿದ್ದೇನೆ, ಇದು ನೀವು ಬಿಡಿಸ್ಬೇಕಾದೈತಿ. ನೋಡೋಣ ಬನ್ನಿ, ಟ್ರೈ ಮಾಡೋಣ. ಸೊ ಪ್ರಶ್ನೆ ಏನಿದಪ್ಪ ಆ ತರ, ಹಾ ಸಮಾಂತರ ಶ್ರೇಣಿಯ ಐದನೇ ಮತ್ತು ಒಂಬತ್ತನೇ ಪದಗಳ ಮೊತ್ತ. ಇಕ್ವೇಶನ್ ಹೆಂಗ್ ಬರ್ಕೋಬೇಕು? ಸಮಾಂತರ ಶ್ರೇಣಿಯ ಐದನೇ ಪದ ಒಂಬತ್ತನೇ ಪದಗಳ ಮೊತ್ತ ಅಂದ್ರೆ ಕಂಪಲ್ಸರಿ ಏನ್ ಬರಿಬೇಕು ನಾವು? ಮೊತ್ತ ಅಂದ್ರೆ ಏನ್ ಬರಿಬೇಕ್ರಿ? ಪ್ಲಸ್ ಚಿಹ್ನೆ ಹಾಕ್ಬೇಕಲ್ರಿ. Yes, plus A A nine is equal to seventy two. ಇನ್ನೊಂದು ಇಕ್ವೇಶನ್ ಏನಿದೆ? ಏಳನೇ ಪದ ಮತ್ತು ಹನ್ನೆರಡನೇ ಪದಗಳ ಮೊತ್ತ ಎಷ್ಟು ಕೊಟ್ಟಿದ್ದಾರೆ? ತೊಂಬತ್ತೇಳು ಕೊಟ್ಟಿದ್ದಾರೆ. ಹಾಗಾದ್ರೆ ಸಮಾಂತರ ಶ್ರೇಣಿಯನ್ನ ಬರೀರಿ ಅಂತಂದು ಹೇಳಿದಾರೆ. ಸಮಾಂತರ ಶ್ರೇಣಿ ಅಂದ್ರೆ ಬರಿಬೇಕಾದ್ರೆ ಈಗಾಗಲೇ ಬರ್ದಿದ್ದೆ ನಾವು. ಏನ್ ಬೇಕಾಗಿತ್ತು? ಒಂದು ಎ ಬೇಕಾಗಿತ್ತು, ಒಂದು ಡಿ ಬೇಕಾಗಿತ್ತು, ಹೌದಾ? ಸೊ ಬನ್ನಿ, ಈಸಿ ಆಗಿದೆ. ಸೊ ಎ ಫೈವ್ ಅನ್ನ ಹೆಂಗ್ ಬರೀತಾವ ನಾವು? A plus four D, A nine ಅನ್ನ A plus eight D is equal to seventy two. ಒಂದು ಎ ಒಂದು ಎ that is ಎರಡು ಎ. ನಾಲ್ಕು ಒಂದು ಎಂಟು ಎಷ್ಟೈತ್ರಿ? ಹನ್ನೆರಡು ಡಿ is equal to ಎಪ್ಪತ್ತೆರಡು. ಎರಡು ಕಾಮನ್ ತೆಗಿಯೋಣ ರೀ. ಎರಡು ಒಂದ್ಲೆ ಎರಡ, ಎರಡು ಆರ್ಲೆ ಹನ್ನೆರಡ is equal to ಎಪ್ಪತ್ತೆರಡ. ಈ ಎರಡು ಈ ಕಡೆ ಬಂದ್ರೆ ಏನಾಗ್ತದೆ? ಡಿವೈಡ್ ಆಗ್ತಾ ಇದೆ. Seventy two divide by two. So ಹಾಗಾದ್ರೆ A plus six D is equal to ಎರಡು ಒಂದ್ಲೆ ಎರಡು ಮೂರ್ಲೆ ಆರ, ಎರಡು ಆರ್ಲೆ. ಸೊ ಎಷ್ಟು ಬರ್ತದೆ ಹೇಳ್ರಿ? ಮೂವತ್ತಾರು. This equation number one. ಇನ್ನಿಲ್ಲಿ A seven ಅಂದ್ರೆ ಹೆಂಗ್ ಹೇಳ್ರಿ? ಎ ಪ್ಲಸ್ ಸಿಕ್ಸ್ ಡಿ ಹನ್ನೆರಡನ್ನ A plus eleven D is equal to ninety seven.
ರೈಟ್, ಈಸಿ ಇದಲ್ರಿ. ಮುಂದಿನ ಕಂಟಿನ್ಯೂ ಮಾಡ್ರಿ, ಬೇಗ ನೋಡೋಣ. ಮಾಡ್ತಾ ಇದಾರಲ್ಲ, ಬರ್ಕೋತಾ ಇದಾರಲ್ಲ, ಎಸ್ ಕಂಟಿನ್ಯೂ ಮಾಡ್ರಿ. ಬನ್ನಿ, ಎ ಎ ಅಂದ್ರೆ ಎಷ್ಟಾಯ್ತು? ಎರಡು ಎ ಆಯ್ತು. ಆರು ಹನ್ನೊಂದು ಹದಿನೇಳು ಡಿ is equal to ಏನ್ ಹೇಳ್ರಿ? Ninety seven. ನೋಡ್ರಿ, ಕಾಮನ್ ಎ ಆಯ್ತು, ಆರ ಹನ್ನೊಂದು ಇದೆ, ಹನ್ನೆರಡು ಅಂದ್ರೆ ಆ, ಏಳು ಮತ್ತು ಹನ್ನೆರಡನೇ ಪದಗಳಂದ್ರೆ ಡೈರೆಕ್ಟ್ ನಾವ್ ಏನಂತ ಕರಿತಾವಲ್ರಿ, ಹನ್ನೊಂದು ಡಿ ಅಂತ ಕರಿತಾ ಇದಾವೆ. ಇಲ್ಲಿ ಕಾಮನ್ ಹೊಂಟಂಗಿಲ್ಲ, ಬಿಟ್ಟು ಬಿಡ್ರಿ. That is equation number ಏನಾಗ್ತದ, ಟೂ ಆಗ್ತಾ ಇದೆ. ರೈಟ್, ಸೊ ಇವಾಗ ಒಂದನೇ ಇಕ್ವೇಶನ್ ಎರಡನೇ ಇಕ್ವೇಶನ್ಸ್ ನ ಬರೆದು ಬಿಡೋಣ. ಇಕ್ವೇಶನ್ ಒಂದು ಮತ್ತು ಎರಡು. ಒಂದನೇದು ಏನಿದೆ ಹೇಳ್ರಿ? ಎ ಪ್ಲಸ್ ಆರು ಡಿ is equal to ತೊಂ ಮೂವತ್ತ ಆರು. ಎರಡನೇದು ಟು ಎ ಪ್ಲಸ್ ಹದಿನೇಳು ಡಿ is equal to ತೊಂಬತ್ತೇಳು. ಓಕೆ, ಇಲ್ಲ ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಮಾಡ್ಲಿಕ್ಕೆ ಬರೋದಿಲ್ಲ ನಮ್ಗ. ಯಾಕೆ ಬರೋದಿಲ್ಲಪ್ಪ ಅಂದ್ರ ಇಲ್ಲಿ ಏನ ಸಹಗುಣಕ ಒಂದದ, ಇಲ್ಲಿ ಏನ ಸಹಗುಣಕ ಎರಡದ, ಇಲ್ಲಿ ಡಿ ನ ಸಹಗುಣಕ ಆರದ, ಇಲ್ಲಿ ಡಿ ನ ಸಹಗುಣಕ ಹದಿನೇಳು, ಎರಡು ಸೇಮ್ ಬರ್ಬೇಕಾಗ್ತದ. ಸಹಗುಣಕಗಳು ಸೇಮ್ ಇದ್ದು ಅಂದ್ರೆ ಕ್ಯಾನ್ಸಲ್ ಮಾಡ್ಬೋದು, ಸಂಖ್ಯಾ ಸಹಗುಣಕಗಳು ಎಲ್ಲ ಕ್ಯಾನ್ಸಲ್ ಮಾಡಕ್ ಬರೋದಿಲ್ಲ ರೀ. ಹಂಗಾರೆ ಸಮ ಮಾಡ್ಕೋಬೇಕಾದ್ರ ಇಲ್ಲಿ ಯಾವ್ದಾದ್ರು ಎದ ಅಥವಾ ಡಿ ಲೆ ಗುಣಾಕಾರ ಮಾಡ್ರಿ. ನಾನು ಎಲೆ ಮಾಡ್ತಾನೆ, ಇದು ಎದ ಸಂಖ್ಯಾ ಸಹಗುಣಕ ಎಷ್ಟೈತ್ರಿ? ಎರಡ್ ಐತಿ. ಈ ಇಕ್ವೇಶನ್ ಎರಡ್ಲೆ ಗುಣಾಕಾರ ಮಾಡ್ತಾನು. ಇನ್ನ ಇದ್ರದ್ದು ಎಷ್ಟೈತಿ? ಒಂದ್ ಐತಿ. ಏನು ಇಲ್ಲ ಅಂದ್ರೆ ಒಂದ್ ಅಂದ್ರೆ ಇಲ್ಲಿ ಒಂದು. ಕ್ಲಿಯರ್ ಆಯ್ತಲ್ರಿ? ಎ ಜೊತೆ ಎರಡು ಇರೋದ್ರಿಂದ ಎರಡು ಇಲ್ಲಿ ತೊಂದಿದ್ದೇನೆ, ಇಲ್ಲಿ ಏಕ ಏನು ಇಲ್ಲ ಅಂದ್ರೆ ಒಂದ್ ಇರ್ತದ, ಆ ಒಂದನ್ನ ಇಲ್ಲಿ ತೊಂದಿದ್ದೇನೆ. ಈಗ ಇಂಟು ಮಾಡ್ರಿ, ಎರಡು ಒಂದಲೇ ಎಷ್ಟು ಹೇಳ್ರಿ? ಇಲ್ಲಿ ಮುಂದ್ಗಡೆ ಬೇರೆನ ನೋಡ್ರಿ, ಎರಡು ಒಂದಲೇ ಎಷ್ಟ? ಎರಡು ಎ, ಎರಡು ಆರ್ಲೆ ಹನ್ನೆರಡು ಡಿ is equal to ಎಪ್ಪತ್ತೆರಡು, ಮೂವತ್ತಾರು ಎರಡ್ಲೆ ಎಪ್ಪತ್ತೆರಡು. ರೈಟ್, ಸೊ ಇಂಟು ಆಯ್ತು, ಎರಡ್ಲೆ ಇಂಟು ಆಯ್ತು. ಇನ್ನು ಒಂದಲೇ ಒಂದು ಇಂಟು ಎರಡು ಅಂದ್ರೆ ಎರಡು ಎ ಪ್ಲಸ್ ಹದಿನೇಳು D is equal to ninety seven. ನಾವಿಲ್ಲಿ ಕಾಮನ್ ತೆಗಿಲಿಲ್ಲ ಅಂದ್ರೆ ಡೈರೆಕ್ಟ್ ಈಸಿ ಆಗ್ತೈತಿ, ಯಾಕೆ ಇಲ್ಲಿ ಟು ಎ ಬರ್ತೈತಿ, ಇಲ್ಲಿ ಟು ಕಾಮನ್ ತೆಗಿಲಿಕ್ಕೆ ಈಸಿ ಆಗ್ತೈತಿ, ಇದು ಗುಣಾಕಾರ ಹತ್ತೋದಿಲ್ಲ ಆಗ್ತೈತಿ. ಹೌದಾ? ಇರ್ಲಿ, ಗೊತ್ತಿರ್ಬೇಕು ಅದು ನಿಮ್ಗೆ. ಚಿಹ್ನೆಗಳು ಚೇಂಜ್ ಮಾಡ್ಕೊಳ್ಳಿ, ಪ್ಲಸ್ ಇದ್ದಲ್ಲೇ ಮೈನಸ್, ಪ್ಲಸ್ ಇದ್ದಲ್ಲೇ ಮೈನಸ್, ಪ್ಲಸ್ ಇದ್ದಲ್ಲೇ ಮೈನಸ್. ಎರಡು ಎದಾಗ ಎರಡು ಎ ಕಳೆದು ರೀ, ಹದಿನೇಳರ ಹನ್ನೆರಡು ಕಳೆದ್ರೆ ಎಷ್ಟು ಬರ್ತರಿ? ಮೈನಸ್ ಐದು ಡಿ. ಸೊ ತೊಂಬತ್ತೇಳರ ಎಪ್ಪತ್ತೆರಡನ್ನ ಕಳೀರಿ, ಎಪ್ಪತ್ತೆರಡನ್ನ ಕಳೆದು ಅಂದ್ರೆ ಎಷ್ಟು ಬರ್ತೈತ್ರಿ? ಇಪ್ಪತ್ತ ಐದು ಬರ್ತಾ ಇದೆ. ಹೌದಾ? ಸೊ ಇಪ್ಪತ್ತೈದು ಮೈನಸ್ ಬರ್ತೈತಿ, ಯಾಕೆ ದೊಡ್ಡ ಸಂಖ್ಯೆ ಮೈನಸ್. ನಮ್ಗೆ ಡಿ ಬೇಕಾಗ್ಯದ, ಮೈನಸ್ ಟ್ವೆಂಟಿ ಫೈವ್ ಇದ ಮೈನಸ್ ಐದ, ಮೈನಸ್ ಮೈನಸ್ ಕ್ಯಾನ್ಸಲ್, ಐದು ಒಂದ್ಲೆ ಐದು ಐದ್ಲೆ. So that is D is equal to ಎಷ್ಟು ಬಂತ್ರಿ? ಐದು ಬಂತು. ಡಿ is equal to ಎಷ್ಟು ಬಂತು? ಐದು. ಇಕ್ವೇಶನ್ ಒಂದೇದು ಏನಿದ್ರಿ? ಇಕ್ವೇಶನ್ ಒಂದು ಏನಿದೆ? ಎ ಪ್ಲಸ್ ಆರು ಡಿ is equal to ಮೂವತ್ತಾರು. ಡಿ ಅಂದ್ರೆ ಬೆಲೆ ತುಂಬ್ರಿ, ನಮಗೆ ಎ ಸಿಗ್ತಾ ಇದೆ ಆರು, ಡಿ ಅಂದ್ರೆ ಐದು, that is ಮೂವತ್ತಾರು. ಸೊ ಎ ಪ್ಲಸ್ ಐದು ಆರ್ಲೆ ಮೂವತ್ತು is equal to ಮೂವತ್ತಾರು. ಎ is equal to ಮೂವತ್ತ ಕಡೆ ಹೋದ್ರೆ ಮೈನಸ್ ಹಾಗಾದ್ರೆ ಎ is equal to ಎಷ್ಟು ಬಂತ್ರಿ? ಆರು ಬಂತು. ಎ is equal to ಎಷ್ಟು ಬಂತು? ಆರು ಬಂತು, ಹೌದಲ್ರಿ? ಈಗ ನಮಗ ಮೊದಲನೇ ಪದ ಸಮಾಂತರ ಶ್ರೇಣಿ ಬರೀಬೇಕಾದ್ರೆ ಮೊದಲನೇ ಪದ ಆರು, ಎರಡನೇ ಪದ ಏನೈತಿ ಎ ಪ್ಲಸ್ ಡಿ, ಆರು ಪ್ಲಸ್ ಐದು that is ಹನ್ನೊಂದು ಬರ್ತಾ ಇದೆ ಸಮಾಂತರ ಶ್ರೇಣಿ ಬರೀರಿ ಅಂದ್ರೆ, ಹೌದಾ? ಮೂರನೇ ಪದ ಹೆಂಗ್ ಬರೀತಾರ ನಾವ? ಎ ಪ್ಲಸ್ ಟೂ ಡಿ ಬರಿತಾ ಇದ್ದೇವೆ. ಎ ಅಂದ್ರೆ ಆರು ಪ್ಲಸ್ ಟು ಡಿ ಅಂದ್ರೆ ಐದು, ಆರು ಪ್ಲಸ್ ಎರಡು ಐದ್ಲೆ ಹತ್ತು, ಕೂಡಿಸ್ರೆ ಎಷ್ಟಾಯ್ತು? ಹದಿನಾರು. ಹಾಗಾದ್ರೆ ನಮಗ ಸಮಾಂತರ ಶ್ರೇಣಿಯನ್ನ ಬರೀರಿ ಅಂತಂದು ಹೇಳಿದಾರೆ. ಮೊದಲನೇ ಪದ ಆರು, ಅದಕ್ಕ ಎರಡನೇ ಪದ ಹನ್ನೊಂದು, ಐದೈದು ಕೂಡ್ಸ್ಕೊತ ಹೋದ್ರೆ ಮುಗೀತ್ರಿ. ಯಾಕ ಡಿ ಡಿ ಕೂಡ್ಸ್ಕೊತ ಹೋಗ್ಬಿಡ್ತಾವ ನಾವು, ಡೈರೆಕ್ಟ್ ಆಗಿ ಬರಿಬೋದು. It is ಸಮಾಂತರ ಶ್ರೇಣಿ ಅಂತಾನೆ ಹೇಳ್ಬೋದು. ಸೊ ನೋಡಿ, ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ರಶ್ನೆಗಳಿದಾವೆ, ಸೊ ವೆರೈಟಿ ಆಗಿರ್ತಕ್ಕಂಥ ಲೆಕ್ಕಗಳಿದಾವೆ. ಸೊ ಪ್ರತಿಯೊಂದು ಲೆಕ್ಕಗಳು ಬಹಳ ಇಂಪಾರ್ಟೆಂಟ್ ಇದಾವೆ, ಎಕ್ಸಾಮ್ ಬರ್ಬೋದಾದಂತ. ಹಾಗಾಗಿ ಡೀಟೇಲ್ ಆಗಿ ಸೊಲ್ಯೂಷನ್ ಕೊಡ್ತಾ ಇದಾವೆ. ಸೊ ನೆನ್ಪಿಟ್ಕೋರಿ. ಬನ್ನಿ ನೆಕ್ಸ್ಟ್ ಮುಂದಿನ ಪದ ನೀವೇ ಮಾಡ್ಬೇಕಾಗ್ತದ. ಏಳನೇ ಪದ ಮೈನಸ್ ಒಂದು, ಹದಿನಾರನೇ ಪದ ಹದಿನೇಳು. ಏಳನೇ ಪದ ಏಳನೇ ಪದ that is minus ಒಂದು, ಹದಿನಾರನೇ ಪದ ಅಂದ್ರೆ ಹದಿನೇಳದ. ಏಳನೇ ಪದ ಅಂದ್ರೆ ಏನ್ ಹೇಳ್ರಿ? A plus six D is equal to minus ಒಂದು. ಸೊ ಈ ಇಕ್ವೇಶನ್ ಇದು ಒಂದಾಗಿರ್ತದ. ಇಲ್ಲಿ ಹದಿನಾರನೇ ಪದ ಅಂದ್ರೆ ಎ ಪ್ಲಸ್ ಹದಿನೈದು ಡಿ is equal to ಏನಿದೆ ಹದಿನೇಳು. That is equation number one. ಹಂಗಾರೆ ಇಕ್ವೇಶನ್ ಒಂದು ಮತ್ತು ಎರಡನ್ನ ತೊಂದ ಒಂದನೇ ಇಕ್ವೇಶನ್ ಏನಿದೆ ರೀ? A plus six D is equal to minus one. ಎರಡನೇ ಇಕ್ವೇಶನ್ಸ್ ಎ ಪ್ಲಸ್ ಹದಿನೈದು ಡಿ is equal to ಹದಿನೇಳು. ಸೊ ಈ ಲೆಕ್ಕವನ್ನ ನೀವು ಮುಂದೆ ಕಂಟಿನ್ಯೂ ಮಾಡಿಬಿಡಿ. ಗೆರ ಹೊಡ್ಕೋರಿ, ಚಿಹ್ನೆಯಲ್ಲಿ ಚೇಂಜ್ ಆಯ್ತು, ಇದು ಚೇಂಜ್ ಆಯ್ತು, ಇದು ಚೇಂಜ್ ಆಯ್ತು. ಎ ಎ ಕ್ಯಾನ್ಸಲ್ ಹೋದು, ಹದಿನೈದರ ಆರಕ್ಕಾದ್ರೆ ಒಂಬತ್ತು, ಮೈನಸ್ ಹದಿನೇಳು ಮೈನಸ್ ಒಂದು ಮೈನಸ್ ಹದಿನೆಂಟು ಬರ್ತೈತಿ. ಒಂಬತ್ತ ಒಂದ್ಲೇ ಒಂಬತ್ತು ಎರಡ್ಲೆ, so D is equal to ಎರಡು ಬರ್ತೈತಿ. ಎ ಬಿ ಲೆಕ್ಕ ನಡ್ಕೋರಿ, ಸಮಾಂತರ ಶ್ರೇಣಿಯನ್ನ ಬರೀರಿ. ಓಕೆ, ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಓಕೆ, ಟ್ರೈ ಮಾಡಿ, ಮಿಸ್ ಮಾಡಕ್ ಹೋಗಬೇಡಿ, ಆಯ್ತಾ? ಸೊ ಲೆಕ್ಕ ಬಿಡಿಸಿದವ್ರು ಏನ್ ಮಾಡ್ಬೋದು, ಆನ್ಸರ್ ಅನ್ನ ವಾಟ್ಸ್ಆಪ್ ಗ್ರೂಪ್ದಾಗ ಶೇರ್ ಮಾಡ್ಲಿಕ್ಕೆ ಅವಕಾಶ ಇದೆ, ಮಾಡ್ಬೋದು ಅಂತ ಹೇಳ್ತಾ. ಸೊ ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವೆರಿ ಇಂಟ್ರೆಸ್ಟಿಂಗ್. ಈ ಬಾರಿ ಎಕ್ಸಾಮ್ಕ ಬಂದ್ರು ಅಚ್ಚರಿ ಏನಿಲ್ಲ, ನೆನ್ಪಿಟ್ಕೋರಿ. ಪ್ರಶ್ನೆ ಏನಿದಪ್ಪ ಆತರ, ಸಮಾಂತರ ಶ್ರೇಣಿಯ ಐದನೇ ಪದದ ಐದರಷ್ಟವು ಐದನೇ ಪದದ ಐದರಷ್ಟವು ಎಂಟನೇ ಪದದ ಎಂಟರಷ್ಟಕ್ಕೆ ಸಮವಾದರೆ. ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ರಶ್ನೆ ಇದೆ. ಹಾಗಾದ್ರೆ ಹದಿಮೂರನೇ ಪದ ಸೊನ್ನೆ ಎಂದು ಸಾಧಿಸಿ ಅಂತಂದು ಹೇಳಿದ್ದಾರೆ. ಬನ್ನಿ ನೋಡೋಣ ಏನ್ ಹೇಳಿದಾರೆ ಅವ್ರ ಪ್ರಶ್ನೆ. ಐದನೇ ಪದದ ನೋಡ್ರಿ, ಐದನೇ ಪದದ ಐದರಷ್ಟು ಏನಾಗೈತಿ, ಎಂಟನೇ ಪದದ ಎಂಟರಷ್ಟಕ್ಕೆ ಸಮವಾಗಿದೆ. ಹಿಂಗ್ ಬರ್ಲಿಕ್ಕೆ ಬರ್ಬೇಕು ಮೊದಲು ನಮಗ, ಹೌದಲ್ರಿ? ಐದನೇ ಪದದ ಐದರಷ್ಟವು ಎಂಟನೇ ಪದದ ಎಂಟರಷ್ಟಕ್ಕೆ, ರಷ್ಟು ಅಂದ್ರೆ ಇಂಟು ಬರ್ತೈತಿ ಅನ್ನಂಗ, ಹೆಚ್ಚು ಕಡಿಮೆ ಪ್ಲಸ್ ಮೈನಸ್ ಅನ್ನಂಗ, ರೈಟ್? ಸೊ ಬನ್ನಿ, ಐದಿದೆ ಐದು, ಐದನೇ ಪದ ಅಂದ್ರೆ ಹೆಂಗ್ ಬರೀತಾನವ, ಎ ಪ್ಲಸ್ ನಾಲ್ಕು ಡಿ. ಎಂಟನೇ ಪದ ಹೆಂಗ್ ಬರೀತಾವ್ರಿ, A plus seven D, right? So into ಮಾಡ್ರಿ, ಐದು ಎ ಐದ್ ನಾಲ್ಕಲೆ ಇಪ್ಪತ್ತು ಡಿ, ಎಂಟು ಎ ಎಂಟು ಏಳೆ ನಲವತ್ತೆರಡು ಡಿ. ಸೊ ಅವೆಲ್ಲ ಈ ಕಡೆ ತೊಗೊಂಬರ್ರಿ.
ಐದು ಎ ಪ್ಲಸ್ ಇಪ್ಪತ್ತು ಡಿ ಮೈನಸ್ ಎಂಟು ಎ ಮೈನಸ್ ನಲವತ್ತೆರಡು ಡಿ, ಅವೆರಡು ಈ ಕಡೆ ಬಂದಂದ್ರೆ ಚಿಹ್ನೆ ಚೇಂಜ್ ಆಗ್ತಾವ್ರಿ. ಈಕ್ವಲ್ ಟು ಏನು ಉಳಿದ್ರಿ? ಅಲ್ಲಿ ಏನೂ ಇಲ್ಲ ಅಂದ್ರೆ ಸೊನ್ನೆ ಬರಿತಾ ಇದಾವೆ. ಐದು ಎದಾಗ ಎಂಟು ಎ ಕಳೆದು ಅಂದ್ರೆ ಮೈನಸ್ ಮೂರು ಎ, ದೊಡ್ಡದ್ರ ಸಣ್ಣದ ಕಳೀರಿ. ನಲವತ್ತೆರಡರಾಗ ಇಪ್ಪತ್ತು ಕಳೆದು ಅಂದ್ರೆ ಮೈನಸ್ ಎಷ್ಟು ಬಂತು? ಇಪ್ಪತ್ತೆರಡು ಡಿ is equal to ಏನು ಹೇಳ್ರಿ? ಜೀರೋ ಬಂತು. ನೋಡ್ರಿ, ಕ್ಲಿಯರ್ ಆಗಿ ಗಮನಿಸ್ಬೇಕು. ಐದರಾಗ ಎಂಟರಾಗ ಐದು ಕಳೆದು ಅಂದ್ರೆ ನೋಡಿ, ಎಂಟರಾಗ ಎಷ್ಟು ಐದು ಕಳೆದು ಅಂದ್ರೆ ಸೊ that is answer ಏನ್ ಬರ್ತದ? ಮೈನಸ್ ಮೂರು ಬರ್ತಾ ಇದೆ. ನಲವತ್ತೆರಡು ಇದೆ, ಎಂಟು ಏಳು sorry so so wait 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 ನೋಡಿ ಹಿಂಗಾತು ನೋಡಿ, ಸೋರ್ಗಳಿಗೆ ಗುಣಾಕಾರ ಲೆಕ್ಕ ಬರಂಗಿಲ್ಲ, ಹೌದಲ್ರಿ? ಎಸ್, ಓಕೆ, ಗಡಬಡಿ ಮಾಡಂಗಿಲ್ಲ. ಪ್ಲಸ್ ಇದೆ, ಎಂಟು ಏಳು ಐವತ್ತಾರು ಡಿ, ಅದಕ್ಕೆ ನಾನು ಲೆಕ್ಕ ಯಾಕೆ ಬರ್ವತ್ತು ಅನ್ನೋದನ್ನ ಇಲ್ಲಿ ಮುಂದೆ, ಹೌದಾ? ಆ ಎಂಟು ಏಳು ಎಷ್ಟು ಹೇಳ್ರಿ? ಐವತ್ತಾರು. ಹಾ, ಎ ಮೈನಸ್ ಎಂಟು ಎ ಮೈನಸ್ ಐವತ್ತಾರು ಡಿ ಈಕ್ವಲ್ ಟು ಏನ್ ಬರ್ತೈತಿ ಹೇಳ್ರಿ? ಜೀರೋ ಬರ್ತದೆ, ಹೌದಾ? ಎಸ್, ಐದು ಎದಾಗ ಎಂಟು ಎ ಕಳೆದ್ರೆ ಮೈನಸ್ ಮೂರು ಎ, ಇಪ್ಪತ್ತರಾಗ ಐವತ್ತಾರು ಕಳ್ಯಾಕ ಬರಂಗಿಲ್ಲ, ಐವತ್ತಾರದಾಗ ಇಪ್ಪತ್ತು ಕಳೆದ್ರೆ ಮೈನಸ್ ಮೂವತ್ತಾರು ಡಿ ಬರ್ತೈತಿ, is equal to zero, right? So ಇಲ್ಲಿ ಕಾಮನ್ ಏನ್ ತೆಗಿಯೋಣ? ಸಿಂಪಲ್, ಕಾಮನ್ ಮೂರು ತೆಗಿರಿ, ಮೈನಸ್ ಮೂರು ಕಾಮನ್ ತೆಗೆದು ಎ ಉಳಿತು, ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ಒಂದೇ ಮೂರು ಎರಡ್ಲೆ D is equal to zero. So A plus ಹನ್ನೆರಡು ಡಿ is equal to ಏನಿದೆ ಹೇಳ್ರಿ? ಜೀರೋ ಇದೆ. ಯಾಕ ಇದು ಮೈನಸ್ ಮೂರ ಈ ಸೈಡ್ ಬಂದ್ರೆ ಜೀರೋ ಡಿವೈಡ್ ಬೈ ಆಗ್ತೈತಿ, ಜೀರೋಕ್ ಡಿವೈಡ್ ಬೈ ಆದ್ರೆ that is answer ಏನಾಗಿರ್ತದೆ? ಜೀರೋನಾಗಿರ್ತಾ ಇದೆ, ಹೌದಾ? ಸೊ ಅವಾಗ ನಮ್ಗೆ ಎ ಪ್ಲಸ್ ಹನ್ನೆರಡು ಡಿ is equal to ಏನಿತ್ತು? ಜೀರೋ ಇತ್ತು. ಇದು ಇಕ್ವೇಶನ್ ಒಂದಾಗಿರ್ಲಿ. ಸೊ ನಮಗೆ ಇಲ್ಲಿ ಏನು ಕಂಡಿಡಿ ಅಂದ್ರೆ ಈಗ ಆ ಹದಿಮೂರನೇ ಪದ, ಎಷ್ಟನೇ ಪದ ರೀ? ಹದಿಮೂರನೇ ಪದವನ್ನ ಕಂಡುಹಿಡೀರಿ ಅಂತಂದಿದೆ. ಎಷ್ಟನೇ ಪದ? ಹದಿಮೂರನೇ ಪದ ಸೊನ್ನೆ, ಹದಿಮೂರನೇ ಪದ ಸೊನ್ನೆ ಅಂತ ತಿಳಿಸಂದ್ರೆ ಹದಿಮೂರನೇ ಪದವನ್ನ ಏನು ಬರ್ತಾ ಬರಿತಾವು? ಎ ಪ್ಲಸ್ ಹನ್ನೆರಡು ಡಿ ಬರಿತಾವು is equal to zero, right? ನೋಡ್ರಿ, ಎ ಪ್ಲಸ್ ಹನ್ನೆರಡು ಡಿ ಅಂದ್ರೆ ಉತ್ತರ ಏನು ಬಂದದ ನಮ್ದು? ಈಗಾಗಲೇ ಈ ಒಂದು ಇಕ್ವೇಶನ್ ನ ಬಿಡಿಸಿದಾಗ ಎ ಪ್ಲಸ್ ಹನ್ನೆರಡು ಡಿ ಅಂದ್ರೆ ಏನು? ಸೊನ್ನೆ ಬಂದದಲ್ರಿ. ಎಸ್, ಎ ಪ್ಲಸ್ ಹನ್ನೆರಡು D that is equal to ಏನ್ ಹೇಳ್ರಿ? ಜೀರೋ. ಸೊ ಆದ್ದರಿಂದ ಏನ್ ಮಾಡಲಾಗಿದೆ? ಸಾಧಿಸಲಾಗಿದೆ. ಯಾಕ ಎ ಪ್ಲಸ್ ಹನ್ನೆರಡು D that is equal to ಹದಿಮೂರನೇ ಪದ, ಹದಿಮೂರನೇ ಪದ ಏನಾಗಿದೆ? ಜೀರೋ ಅಂತಂದು ಕನ್ಸಿಡರ್ ಮಾಡ್ತಾ ಇದ್ದಾರೆ, ರೈಟ್? ಸೊ ಯಾಕ ಇಕ್ವೇಶನ್ ಒಂದರಿಂದ, ಏಕೆಂದರೆ ಸೊ ಸಮೀಕರಣ ಒಂದರಿಂದ ನಾವೇನ್ ಮಾಡ್ಬೋದು? ಎ ಪ್ಲಸ್ ಹನ್ನೆರಡು ಡಿ ಅಂದ್ರೆ ಏನಂತ ಹೇಳ್ಬೋದು? ಜೀರೋ ಅಂತ ಹೇಳ್ಬೋದು. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ, ಸೊ ವೆರೈಟಿ ಆಗಿರ್ತಕ್ಕಂಥ, ಡಿಫ್ರೆಂಟ್ ಆಗಿರ್ತಕ್ಕಂಥ ಏನದಲ್ರಿ, ಸೊ ಡಿಫರೆಂಟ್ ಆಗಿರ್ತಕ್ಕಂಥ ನಿಮ್ಗೆ ಸೊ ಪ್ರಾಬ್ಲಮ್ಗಳಿದಾವೆ, ಸೊ ಮೋಸ್ಟ್ ವಾಂಟೆಡ್ ಕ್ವಶನ್ಸ್ಗಳಿದಾವೆ, ನೆನ್ಪಿಟ್ಕೋರಿ. ಸೊ ನಿಮ್ ನಾಲೆಜ್ ಅನ್ನ ಏನ್ ಮಾಡ್ತಾಳ್ರಿ, ಬಹಳಷ್ಟು ಇಂಪ್ರೂವ್ಮೆಂಟ್ ಮಾಡ್ತಾ ಇದಾವೆ, ನೆನ್ಪಿಟ್ಕೋರಿ. ನಿಮ್ ನಾಲೆಜ್ ಅನ್ನ ಹೈ ಮಾಡ್ತಾ ಇದಾವೆ, ನಿಮ್ಗೆ ಡಿಫ್ರೆಂಟ್ ಆಗಿ ಪ್ರಶ್ನೆಗಳಿರೋದ್ರಿಂದ ವೆರೈಟಿ ಆಗಿ ಲೆಕ್ಕಗಳನ್ನ ಬಿಡಿಸ್ಬೋದು. ಬಟ್ ದಯವಿಟ್ಟು ಡೈಲಿ ಪ್ರಾಕ್ಟೀಸ್ ಇರಲಿ, ಆಯ್ತಾ? ಆ ವಿಡಿಯೋನ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ಇಂಟ್ರೆಸ್ಟಿಂಗ್ ಕ್ವಶನ್ಸ್ಗಳು ಇರ್ತಾ ಇದಾವೆ, ಎಲ್ಲ ಎಕ್ಸಾಮ್ ಬರುವಂತ ಪ್ರಶ್ನೆಗಳನ್ನ ನಾವು ಚರ್ಚೆ ಮಾಡ್ತಾ ಇದ್ದಾವೆ. ಸೊ ಈಸಿಯಾಗಿ ಬಿಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾವೆ. ಸೊ ಏನಾದ್ರು ಕನ್ಫ್ಯೂಷನ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮ್ ಏನ್ ಮಾಡ್ಬೋದು, ನಿಮ್ಮ ಕನ್ಫ್ಯೂಷನ್ಗಳನ್ನ ನಮ್ಗೆ ಏನ್ ಮಾಡ್ಬೋದು ಕಳಿಸ್ಬೋದು. ಇಲ್ಲಾಂದ್ರೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲೂ ಸಹಿತ ನಿಮ್ ಕನ್ಫ್ಯೂಷನ್ಸ್ಗಳನ್ನ ಏನ್ ಮಾಡ್ಬೋದು ಕಳಿಸ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಸ್ಟಡಿ ಮಾಡ್ತಾ ಇರಿ ಚೆನ್ನಾಗಿ, ಈ ಬರ್ತಕ್ಕಂಥ ಎಸ್ ಎಲ್ ಸಿಯಲ್ಲಿ ಚೆನ್ನಾಗಿ ಅಂಕಗಳನ್ನ ಗಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಭಾಗದಲ್ಲಿ ಸಿಗೋಣ. ಅಲ್ಲಿ ತನಕ ಸ್ಟಡಿ ಮಾಡ್ತಾ ಇರಿ. Thank you, thank you one and all.